ನೋಡಿ ಫ್ರೆಂಡ್ಸ್, ಎಲ್ಲರ ಚೆಂದ ಮತ್ತೊಂದು ವಿಡಿಯೋ ಪ್ರೀತಿ ಸ್ವಾಗತಪ್ಪ. ಇವತ್ತಿನ ಪೆಟ್ರಾ ಅಂತ ಇದು ಪ್ಲಾಂಟು. ಇದು ಇಂಡೋರ್ ನಡೀತೆ, ಔಟ್ಡೋರ್ ನಡೀತೆ. ಇದು ಬಿಸಿಲು ಕಮ್ಮಿ ಹತ್ತುತ್ತೆ, ನೀವು ಹಚ್ಬೋದು ಮನೆಯಲ್ಲಿ. ಇದು ಸನ್ಲೈಟ್ ಬಿಸಿಲಿನಲ್ಲಿ ಬರುತ್ತೆ. ನೀವು ಬಿಸಿಲು ಯಾವ ಕಮ್ಮಿ ಜಾಗದಲ್ಲಿ ಬರುತ್ತೆ ಅಲ್ಲಿ ಹಚ್ಬೋದು ಈ ಗಿಡವನ್ನು. ಹಾಗೆ ಫ್ರೆಂಡ್ಸ್, ಇದು ಕೋರಿಡಿಯಂ ವೆರಿಗೇಟೆಡ್ ಪ್ರೋಟಾನ್ ಅನ್ನು ಕರೆಯುತ್ತಾರೆ. ಈ ವೆರೈಟಿಯಲ್ಲಿ ಇನ್ನೂ ಅನೇಕಾರದ ಗಿಡಗಳು ಇದ್ದಾವೆ. ಹಾಗೆ ಫ್ರೆಂಡ್ಸ್, ಇದು 12 ಇಂಚು ಇದು ಎಲೆ ಬರುತ್ತೆ. ಇದರಲ್ಲಿ ಇನ್ನೂ ಪ್ರಕಾರಗಳು ಜಾಸ್ತಿ ಇದ್ದಾವೆ. ನಾನು ವಿಡಿಯೋ ಮಾಡೋ ಪ್ರಯತ್ನವನ್ನು ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಇದು ಎಲೆ 12ರಿಂದ 12 ಇಂಚು ಇರುತ್ತೆ. ಇದು ಜಿಪ್ ಇರುತ್ತೆ. ಹಾಗೆ ಫ್ರೆಂಡ್ಸ್, ಇದು ಡೈರೆಕ್ಟ್ ಬಿಸಿಲು ನಡೆಯಂಗಿಲ್ಲ. ನೀವು ಮನೆಯಲ್ಲಿ ಹಚ್ಚಬೇಕಾಗುತ್ತೆ, ಇಲ್ಲ ಮನೆ ಹೊರಗೆ ಅಂದರೆ ಬಿಸಿಲು ಬೀಳಬಾರ್ದು ಅಂಥ ಜಾಗದಲ್ಲಿ ಹಚ್ಚಬೇಕಾಗುತ್ತೆ ನೀವು. ಇದರಲ್ಲಿ ನೀರನ್ನು ನೋಡಿ ಹಾಕಬೇಕಾಗುತ್ತೆ. ಇದು ನೀರು ಜಾಸ್ತಿ ಹಾಕಿದರೆ ಇದು ಸಾಯುತ್ತೆ ಗಿಡ. ಯಾವುದೇ ವಿಡಿಯೋ ಬೇಕಾದರೆ ಫ್ರೆಂಡ್ಸ್, ನೀವು ಕಮೆಂಟ್ ಹಾಕ್ಬೋದು. ನಾವು ಮಾಡೋ ಪ್ರಯತ್ನವನ್ನು ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನನಗೆ ಗೊತ್ತಿದ್ದಷ್ಟು ನಿಮಗೆ ನಿಮ್ಮ ಹತ್ರ ಹಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಹೇಗಿದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಈ ಗಿಡ ಇಷ್ಟ ಆದರೆ ನನ್ನ ವಾಟ್ಸಪ್ ನಂಬರ್ ಇರುತ್ತೆ, ಅದಕ್ಕೆ ಕಮೆಂಟ್ ಮಾಡ್ಬೋದು. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.